ಇಲ್ಲಿರೋರ್ನ ನನ್ನ ಕಣ್ಣಾರೆ ನನಗೆ ತೋರಿಸಿದ್ರು, ನಾನು ಇಲ್ಲಿದ್ದೀನಿ, ನೀನು ಯೋಚನೆ ಮಾಡಬೇಡ ಅಂತ.
ಯೂತ್ಗಳಿಗೆ ನಂಬಿಕೆ ಇದೆ. ಇಲ್ಲಿ ಬಂದಿದ ತಕ್ಷಣ ಒಂಥರ ಒಳ್ಳೆ ವೈಬ್ ಇದೆ. ನಾನು ಇಷ್ಟೊಂದು ಇದು ಪ್ರಸಿದ್ಧಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಬಟ್ ಒಂಥರ ಗುಡ್ ವೈಬ್ಸ್ ಇದೆ.
ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ.
ರಾಯರ ಬಗ್ಗೆ ಹೇಳೋದಾದ್ರೆ ಕಾಮಧೇನು ಕಲ್ಪವೃಕ್ಷ, ಕಲಿ ಅಗಮ್ಯ ಮಹಿಮಾ ಲೋಕರು. ಅವರ ಮಹಿಮೆಗಳು ಊಹಿಸಕ್ಕೆ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ.
ಸುಖವನ್ನ ನೀಡೆಂದು ಎಂದು ಕೇಳೆನು ನಾನು.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನೀನೇ ಎಲ್ಲ.
ನನ್ನ ಹೆಸರು ಪೂಜಾ ಅಂತ, ಇಲ್ಲೇ ಬೆಂಗಳೂರಿಂದನೇ ಬಂದಿರೋದು. ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡ್ತಾ ಇರೋದು. ಆ್ಯಕ್ಚುಲಿ ನಂಗೆ ಇಲ್ಲೊಂದು ಮಂತ್ರಾಲಯ ಈ ಥರ ಇದೆ ಅಂತಲೇ ಗೊತ್ತಿರಲಿಲ್ಲ. ನಮ್ಮಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಕರ್ಕೊಂಬಂದಿದ್ದು. ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಇಷ್ಟೊಂದು ಜನ ಇಲ್ಲಿ ಇರ್ತಾರೆ ಅಂತ. ಅದು ಈ ಥರ ಹಳ್ಳಿ ಒಳಗಡೆ ಇದೆ ಅಲ್ವಾ, ಸೊ ಕಮ್ಮಿ ಜನ ಇರ್ತಾರೆ ಅನ್ಕೊಂಡು ಬಂತಿದ್ರೆ ಫುಲ್ ಶಾಕ್ ಆಗೋಯ್ತು ಇಷ್ಟೊಂದು ಜನ ನೋಡ್ಬಿಟ್ಟು ಒಂದೇ ಸತಿ. ದೇವ್ರನ್ನ ಯೂತ್ ನಂಬಲ್ಲ ಅನ್ನೋದು ಸುಳ್ಳು. ಆ್ಯಕ್ಚುಲಿ ಎಲ್ಲರೂ ನಂಬ್ತಾರೆ. ಮೀನ್ಸ್ ಬೆಳಗ್ಗೆ ನಾರ್ಮಲ್ ದೇವಸ್ಥಾನಕ್ಕೆ ಬರ್ತಾರೆ, ನೈಟ್ ಪಬ್ಗೆ ಹೋಗ್ತಾರೆ, ಅದು ಕಾಮನ್. ಬಟ್ ಏನಂದರೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಅನ್ನೋದು ಮಾತ್ರ ಸುಳ್ಳು. ಎಲ್ಲ ದೇವ್ರಿಗೂ ಮೇಲೂ ತುಂಬ ನಂಬಿಕೆ ಇದೆ. ಅದರಲ್ಲಿ ವಾಟ್ಸಪ್ ಸ್ಟೇಟಸ್ ಎಲ್ಲ ನೀವು ನೋಡ್ಬೋದು. ಗುರುವಾರ ಆದರೆ ದೇವ್ರದ್ದು ಗುರುಗಳ್ದು ಹಾಕ್ತಾರೆ, ಸಾಯಿಬಾಬಾದು ಹಾಕ್ತಾರೆ. ಸೊ ಯೂತ್ಗಳಿಗೆ ನಂಬಿಕೆ ಇದೆ. ಇಲ್ಲಿ ಬಂದಿದ ತಕ್ಷಣ ಒಂಥರ ಒಳ್ಳೆ ವೈಬ್ ಇದೆ. ನಾನು ಇಷ್ಟೊಂದು ಇದು ಪ್ರಸಿದ್ಧಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಬಟ್ ಒಂಥರ ಗುಡ್ ವೈಬ್ಸ್ ಇದೆ. ರಾಯರ ಬಗ್ಗೆ ನಾವೇನೂ ಹೇಳೋಕ್ಕಾಗಲ್ಲ. ಅವರು ಒಂಥರ ಎಲ್ಲರಿಗೂ ಗುರುಗಳೇನೆ. ಅವ್ರನ್ನ ನೆನ್ಸ್ಕೊಂಡ್ರೇ ಸಮಾಧಾನ ಆಗುತ್ತೆ ಮನಸ್ಸಿಗೆ. ಇವಾಗ ಇವಾಗ ಜಾಸ್ತಿ ನನಗೆ ರಾಯರ ಮೇಲೆ ಜಾಸ್ತಿ ಭಕ್ತಿ ಬಂದಿರೋದು. ಮುಂಚೆ ಅಷ್ಟೊಂದು ಇರಲಿಲ್ಲ. ಬಟ್ ನನಗೆ ರಾಯರಂದ್ರೆ ತುಂಬ ಇಷ್ಟ ಆಗುತ್ತೆ.
ನಮಸ್ಕಾರ ಸ್ವಾಮಿ, ನಾನು ಯಲಹಂಕದಿಂದ ಬರ್ತಾ ಇರೋದು. ನನ್ನ ಹೆಸರು ಲತಾ ಅಂತ ಹೇಳ್ಬಿಟ್ಟು. ನನಗೆ ಗುರು ರಾಘವೇಂದ್ರದ್ದು ಫಸ್ಟ್ ಟೈಮ್ ನಾನು ಫೋಟೋ ತಗೊಂಡು ಮಂತ್ರಾಲಯದಲ್ಲಿ ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಬಿಟ್ಟೆ. ಸ್ವಲ್ಪ ದಿವಸ ಮನೇಲಿ ಇಟ್ಕೊಂಡು ಪೂಜೆ ಮಾಡಿಬಿಟ್ಟು ಕೊಟ್ಬಿಟ್ಟೆ. ಆಮೇಲೆ ಸ್ವಲ್ಪ ತುಂಬಾನೇ ಮೇಲೆ ಮೇಲೆ ನನಗೆ ಎಷ್ಟೋ ವರ್ಷಗಳಿಂದ ಏನು ಎಷ್ಟೋ ದೇವ್ರಿಗೆ ಪೂಜೆ ಮಾಡಿದ್ರು ನನ್ನ ಕಷ್ಟ ಪರಿಹಾರ ಆಗ್ತಾನೆ ಇಲ್ಲ. ಆಮೇಲೆ ಈಗ ಒಂದು 6-7 ತಿಂಗಳಿಗೆ ಮುಂಚೆ ಎಲ್ಲ ನಮ್ಮ ತಮ್ಮ ನನಗೆ ಅಡ್ವೈಸ್ ಮಾಡ್ತಾಯಿದ್ರು, ನೀವು ಯಾಕೆ ನೀವು ಫಸ್ಟು ಹೋಗಿ ಎಷ್ಟೋ ದೇವ್ರನ್ನ ನಮಸ್ಕಾರ ಮಾಡ್ತಾ ಇದ್ದೀರಾ, ಯಾಕೆ ಇನ್ನೂ ಈಗಿದ್ದೀರಾ ಗೊತ್ತಾ ಅಂತ ಕೇಳಿದ್ರು. ಅದು ನನಗೆ ಗೊತ್ತಿಲ್ಲ ಅಂತ ಅಂದೆ. ಅದಕ್ಕೆ ಫಸ್ಟು ಹೋಗ್ಬೇಕಾಗಿರೋದು ಗುರುಗಳ ಹತ್ರ. ಗುರುಗಳ ಹತ್ರ ಹೋದ್ರೇನೆ ಆಮೇಲೆ ಅವರು ಬೇರೆ ದೇವ್ರನ್ನ ನಿಮಗೆ ತೋರಿಸ್ಕೊಡೋದು. ಗುರುಗಳ ಹತ್ರನೇ ಹೋಗದೆ ಬೇರೆ ದೇವ್ರ ಹತ್ರ ಹೋಗ್ಬಿಟ್ಟು ನನ್ನ ಕಷ್ಟದ ಪರಿಹಾರ ಮಾಡಿಕೊಡು ಮಾಡಿಕೊಡು ಅಂತಂದ್ರೆ ನೀವು ಹಿಂಗೆ ಇರ್ತೀರಾ. ಫಸ್ಟು ಹೋಗಿ ಗುರುಗಳ ಹತ್ರ ಶರಣಾಗತಿ ಆಗಿ ಆಮೇಲೆ ನೀವು ಯಾವ ಸ್ಟೇಜಿಗೆ ಬರ್ತೀರಾ ಅಂತ ನೀವೇ ನೋಡ್ತೀರಾ ಅಂತ ಅಂದರು. ಅದೇ ರೀತಿ ಕೆಲಸದ ಮೇಲೆ ಇರೋ ನನ್ನ ಫ್ರೆಂಡು ಅಷ್ಟೇ, ಹೌದಾ ಆಂಟಿ, ನಾನು ತುಂಬ ಕಷ್ಟ ಅನ್ಭವಿಸಿದೆ, ಗುರುರಾಯ ಅಂತ ನಾನು ಯಾವತ್ತೂ ನಾನು ಮೊರೆ ಇಟ್ನೋ ಇವತ್ತಿನವರೆಗೂ ನನಗೆ ಮನೆ ಕಟ್ಟೋದು ನಿಂತಿತ್ತು ಆಂಟಿ, ನಮ್ಮ ಮನೆ ಇವಾಗ ಪೂರ್ತಿ ಮುಗಿಸೋ ಸ್ಟೇಜಿಗೆ ನನ್ನ ಗುರುರಾಯ ತಗೊಂಬಂದು ಕೊಟ್ಟರು, ಆ ಥರ ಸಂತೋಷ ಆಗ್ತಾ ಇದೆ ಆಂಟಿ ಅಂತಂದು. ಆಮೇಲೆ ನಾನು ಸ್ವಲ್ಪ ಯೋಚನೆ ಮಾಡಿದೆ. ನಮ್ಮ ತಮ್ಮ ಒಂದು ದಿವಸ ರಾತ್ರಿ 11:15ವರೆಗೂ ತುಂಬ ತುಂಬ ರಾಘವೇಂದ್ರನ ಬಗ್ಗೆ ಹೇಳೋದು.
ಆವಾಗ ಹೋಗಿ ದೇವ್ರ ಹತ್ರ ಚಿಕ್ಕ ಚಿಕ್ಕದಾಗಿ ಫೋಟೋ ಇಟ್ಕೊಂಡಿದ್ದೀನಿ ಅಷ್ಟೇನೆ. ಅವಾಗ ನಾನು ದೇವ್ರ ಹತ್ರ ಹೋಗಿ ತುಂಬ ಎಷ್ಟು ಅಳ್ಬೇಕೋ ಅಷ್ಟು ಹತ್ಬಿಟ್ಟೆ. ದೇವ್ರೇ, ನನ್ಗೆ ಗೊತ್ತಿಲ್ಲ, ಅದು ನೀನ್ ಬಂದು ಹೇಳ್ತಾ ಇದೀಯೋ ಬೇರೆಯವ್ರ ಮುಖಾಂತರ ನನ್ಗೆ ಗೊತ್ತಾಗ್ತಾ ಇಲ್ಲ, ಆದ್ರೆ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ನಾನು ನಿನಗೆ ಪೂರ್ತಿ ಶರಣಾಗತಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಅವತ್ತು ಇದು ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋದು ಬರೋದು. ದೇವಸ್ಥಾನಕ್ಕೆ ಹೋಗಿ ನಾನು ಫೋಟೋ ತಗೊಬೇಕು, ನನ್ನ ಹತ್ರ ದುಡ್ಡಿಲ್ಲ. ಫೋಟೋ ತಗೊಳ್ಳೋವಾಗ ಅವ್ರಿಗೆ ಕೇಳಿದೆ, ನನಗೆ ಕಮ್ಮಿನಲ್ಲಿ ಸಿಗುತ್ತಾ, ಒಂದು 50 ರೂಪಾಯಿ 100 ರೂಪಾಯಿ ಒಳಗಡೆ ಸಿಗುತ್ತಾ ಅಂತ ಅಂದೆ. ಯಾಕೆ ಅಂತಂದ್ರು, ಇಲ್ಲ ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಏನು ಮಾಡೋದು ಅಂತ ಅಂದೆ. ಅವಾಗ ಅವ್ರು ಹೇಳಿದ್ರು, ಇದು ಚಿಕ್ಕದಾಗಿ ಇಷ್ಟು ಫೋಟೋ ಇದು ರಟ್ಟು ಥರ ಇರುತ್ತೆ, ಅದಿದೆ, ಅದು ಬೇಕಾದ್ರೆ ತಗೊಳ್ಳಿ, ನೀವೇನು ಅದಕ್ಕೆಲ್ಲ ದುಡ್ಡು ಕೊಡೋದೇನು ಬೇಡ ಅಂತಂದ್ರು. ಸರಿ, ಎರಡು ಕೊಟ್ಟರು, ಎರಡು ತಗೊಂಬಂದೆ, ಒಂದು ದೇವ್ರ ಮನೇಲಿ ಅಂಟಿಸಿದ್ದೀನಿ, ಒಂದು ಫ್ರೇಮ್ ಹಾಕಿ ಇಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಆ ದೇವ್ರಿಗೇನೆ ನಾನು ಪೂಜೆ ಮಾಡಿಕೊಂಡು ನಾನು ತುಂಬ ತುಂಬ ಹರ್ತ್ಕೊಂಡು, ನನಗೆ ಕೆಲಸ, ನನ್ಗೆ ಹೇಳೋಕ್ಕಾದ್ರೆ ನನಗೆ 59 ವರ್ಷ ನನಗೆ ಇವಾಗ. ನನಗೆ ಕೆಲಸ ಹಳೆ ಡೆಂಟಲ್ ಹಾಸ್ಪಿಟ್ಲಲ್ಲಿ ರಿಸೆಪ್ಷನಲ್ಲಿ ಇದ್ದೆ. ಆವಾಗ ನಾನು ದೇವ್ರ ಹತ್ರ ಹೇಳಿದೆ, ದೇವರೇ ನನ್ನ ಮನಸ್ಸಿನಲ್ಲಿ ಏನು ನೆನೆಸ್ಕೊಳ್ತಾ ಇದ್ದೀನಿ ಅಂತ ನಿನ್ಗೆ ಗೊತ್ತು, ನನಗೆ ಎಲ್ಲಿ ಕೆಲಸ ಸಿಗಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ ನಿನ್ಗೆ ಗೊತ್ತಿರುತ್ತೆ, ನನಗೆ ಕೆಲಸ ಬೇಕು ಅಂತ ಅಂದೆ. ಆಮೇಲೆ ಒಂದ್ 2-3 ಸಲ ಹೋಗಿದ್ದೆ ನಾನು ನಮ್ಮ ಸರ್ ತಾರಾ ನಗರ್ಗೆ ಹೋಗಿ ಕೇಳ್ತಾ ಇದ್ದೆ. ಆಮೇಲೆ ನಮ್ಮ ಸರ್ ಹೇಳಿದ್ರು, ಬಂದು ಇಲ್ಲೇ ಜಾಯಿನ್ ಆಗ್ಬಿಡಿ ಅಂತ ನನಗಂದ್ರು. ಅವಾಗ ತುಂಬ ಸಂತೋಷ ಆಯಿತು, ದೇವರೇ ನೀನು ಮಾಡಿದ್ದು, ನನ್ನ ಮನಸ್ಸಿನಲ್ಲಿ ಇರೋದನ್ನ ನಾನು ಹೇಳಲಿಲ್ಲ ನಿನ್ನ ಹತ್ರ, ಆದರೆ ನಾನು ಮನಸ್ಸಿನಲ್ಲಿ ಇರೋದನ್ನ ಗೊತ್ತಾ ನಿನಗೆ ಅಂತ ಕೇಳಿದೆ, ಅದಕ್ಕೆ ದಾರಿ ತೋರಿಸ್ಕೊಟ್ಟೆ ಅಂತಂದ್ರು. ಇನ್ನೊಂದು ಮಿರಾಕಲ್ ಏನಂತಂದ್ರೆ, ಕೊಟ್ಟೆ, ಅದು ಫೀಸ್ ಕಟ್ಟೋದು ಎಲ್ಲನೂ ನಮ್ಮ ಮಗನೂ ಅವರು ಮಾಡ್ತಾ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಆದರೂ ನನಗೆ ನಾನೇ ಮಾಡಬೇಕು ಅನ್ನೋದು ಆ ಇದ್ರಲ್ಲಿದ್ದಾಗ ದೇವ್ರ ಹತ್ರ ಹೇಳ್ದೆ, ಗುರು ರಾಘವೇಂದ್ರ ಈಗ ಫ್ರೆಂಚ್ ಎಕ್ಸಾಮ್ ಬರಿತಾ ಇದ್ದಾನೆ, ಆಲ್ ಓವರ್ ವರ್ಲ್ಡ್ ಇದರಲ್ಲಿ ಎಕ್ಸಾಮ್ ಬರೀತಾ ಇರೋದು ನನ್ನ ಮಗ. ಅಪ್ಪ ಸ್ವಾಮಿ, ನಿನ್ನ ನಂಬಿ ನಮ್ಮ ಮಗನೂ ಇವಾಗ ನಿನ್ನ ದೇವಸ್ಥಾನಕ್ಕೆ ಬರ್ತಾ ಇದ್ದಾನೆ, ಆ ನಂಬಿಕೆ ಯಾವತ್ತೂ ಇದಾಗಬಾರ್ದು, ಅವ್ನಿಗೆ ಬೇಸರ ಆಗ್ಬಾರ್ದು ಸ್ವಾಮಿ. ತಂದೆ ತಾಯಿ ಎಲ್ಲರೂ ನಾವೆಲ್ಲ ಎಲ್ಲ ಯಾರು ಇದ್ರೂ ಇಲ್ಲದೆ ಇದ್ರೂ ಅನಾಥರು ಅನ್ನೋದು ಮಾತ್ರ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ ನಮಗೆ. ಅದರಿಂದ ನನಗೆ ಯಾರು ಇಲ್ಲ, ನೀನೇ ಎಲ್ಲನೂ. ನನ್ನ ಮಗನಿಗೆ ವರ್ಲ್ಡ್ ವೈಡ್ ರೆಕಾರ್ಡಲ್ಲಿ ಅವನು ಇದು ಮಾಡಬೇಕು ಫ್ರೆಂಚಲ್ಲಿ ಅಂತ ಹೇಳಿದೆ ಸರ್. ನಿಜವಾಗ್ಲೂ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ, ಇಲ್ಲಿ ನೋಡಿ, ಇದು ತೋರ್ಸೋ ಥರ ಮಾಡಿ ಇವತ್ತು ನನಗೆ ಈ ಖುಷಿ ಆಗ್ತಾ ಇದೆ ಅಂತಂದ್ರೆ, ಈ ಸಂತೋಷನ ಕೊಟ್ಟಿದ್ದು ಬೇರೆ ದೇವರು ನನ್ಗೆ ಹೆಲ್ಪ್ ಮಾಡಿರ್ತಾರೆ. ಆ ಎಲ್ಲ ದೇವ್ರು ಗುರುನ ತೋರ್ಸಿದ್ರು, ಗುರುನ ತೋರಿಸಿ ಇವತ್ತು ಈ ಸಂತೋಷಕ್ಕೆ ದೇವರೇ ನನ್ಗೆ ಕೊನೆನೇ ಇಲ್ಲ ಸರ್. ಕೋಟಿ ಕೋಟಿ ಕೊಟ್ರು ನನ್ಗೆ ಅದು ಬೇಡ, ನನಗೆ ಬೇಕಾಗಿರೋದು ಗುರು ರಾಘವೇಂದ್ರ ಮಾತ್ರನೇ ಅನ್ನೋದಕ್ಕೆ ಇದು ಒಂದ ಆಯ್ತು ನನಗೆ. ಆದ್ರೆ ಒಂದು ಪೂಜೆನಲ್ಲಿ ಕೂಡ ಅವರ ದರ್ಶನ ನನಗೆ ಕೊಟ್ರು ನೋಡಿ. ನಾನು ಅವತ್ತೇ ನಾನು ಸತ್ತೋದ್ರು ಕೂಡ ನನ್ಗೆ ಚಿಂತೆ ಇಲ್ಲ. ಯಾಕೆ ಗೊತ್ತಾ, ಇಲ್ಲಿರೋರ್ನ ನನ್ನ ಕಣ್ಣಾರೆ ನನಗೆ ತೋರ್ಸಿದ್ರು, ನಾನು ಇಲ್ಲಿದ್ದೀನಿ, ನೀನ್ ಯೋಚನೆ ಮಾಡ್ಬೇಡ ಅಂತ. ಅದರಲ್ಲಿ ನಾನು ತುಂಬಾ ಪುಣ್ಯ ಮಾಡಿದೆ. ನನ್ನನ್ನು ಎತ್ತ ನಮ್ಮ ತಾಯಿ ತಂದೆ ಅವ್ರ ಹೊಟ್ಟೆನಲ್ಲಿ ಹುಟ್ಟಿದ್ದಕ್ಕೆ ನಾನು ಪುಣ್ಯ ಮಾಡಿದೆ ಅಂತ ಹೇಳ್ಬೇಕು. ಇದನ್ನ ತೋರ್ಸ್ಕೊಟ್ಟಿದ್ದು ನಮ್ಮ ತಮ್ಮ, ನಮ್ಮ ಫ್ರೆಂಡು, ಅವ್ರಿಗೆ ನನ್ನನ್ನು ಮೇನ್ ನನ್ನನ್ನು ಕರೆಸಿದ್ರು ನೋಡಿ ಗುರು ರಾಘವೇಂದ್ರ, ಅವ್ರಿಗೆ ನಾನು ಚಿರಋಣಿಯಾಗಿ ಯಾವತ್ತೂ ನಾನು ಇರ್ಬೇಕು ಅಂತ ಆಸೆ ಪಟ್ಟು ಕೇಳ್ತೀನಿ ಸರ್. ಅದನ್ನ ಬಿಟ್ಟು ನನಗೆ ಏನು ಬೇಕಾಗಿಲ್ಲ. ಏನ್ ಕೋರಿಕೆ ಇದೆಯೋ ಎಲ್ಲಾನು ಅಪ್ಪ ನಿನ್ನ ಹತ್ರ ಹೇಳಿದ್ದೀನಿ. ಯಾವ ಒಂದು ಆಸೆ ಸಂತೋಷ ಶ್ರೀಮಂತಿಗೆ ತಾಯಿಂದಿರಿಗೆ ಬೇಡ, ಅವರು ಹೆತ್ತಿರೋ ಮಕ್ಕಳಿಗೋಸ್ಕರ ಕೇಳ್ತಾ ಇರೋದೇ ಹೊರತು ನನಗೆ ಯಾವ್ದು ನೀನ್ ಕೊಡ್ಬೇಡ ತಗೋ ತಂದೆ, ನನ್ಗೆ ಕೆಲಸ ಮಾಡ್ಬೇಕು ಅಷ್ಟೇ, ಕೆಲಸ ಮಾಡಿ ದುಡಿಬೇಕು ಅನ್ನೋ ಆಸೆ ಇದೆ, ಅದಕ್ಕೆ ನನ್ಗೆ ಆರೋಗ್ಯ ಕೊಡು. 60 ವರ್ಷ 70 ವರ್ಷ ಲೆಕ್ಕ ನೋಡ್ಬೇಡ, ಆರೋಗ್ಯ ಕೊಡು, ನಾನು ಕಷ್ಟಪಡ್ತೀನಿ ಸಾಯೋವರೆಗೂ. ಆದ್ರೆ ಇನ್ನೂ ಟಾಪ್ ಮೋಸ್ಟ್ ಲೆವೆಲ್ ಅಲ್ಲಿ ನನ್ನ ಮಗನ್ನ ನಾನು ಕೂಡಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅದಕ್ಕೆ ನೀನೇ ಈಗ ಇದನ್ನ ಉದಾಹರಣೆ ನನಗೆ ಕೊಟ್ರು ಅಂತಂದ್ರೆ ಆ ಗುರುರಾಯ ಮಾಡಿದ್ದೆ ಈ ಉದಾಹರಣೆ ನನ್ಗೆ ತೋರ್ಸಿದ್ದಿವತ್ತು. ಯಾಕಂದ್ರೆ ಇದನ್ನ ನಾನು ಹೆಂಗೆ ಹೇಳೋದು, ಮೊನ್ನೆ ಇದನ್ನ ನನ್ನ ಮಗ ಗ್ರೂಪಲ್ಲಿ ಹಾಕದ, ಅಮ್ಮ ನೋಡು ನೋಡಿ ಅಂತ ಹೇಳ್ಬಿಟ್ಟು ನನ್ಗೆ ದೇವ್ರನ್ನ ತಬ್ಕೊಂಡು ಅಳ್ಬೇಕು ಖುಷಿಗೆ, ಅಷ್ಟು ಖುಷಿ ಆಯ್ತು. ದೇವ್ರೇ ಕಣ್ಣಲ್ಲಿ ನೀರು ಖುಷಿಗೆ ಆಗ್ತಾ ಇದೆ. ದೇವ್ರನ್ನ ಹಿಂಗ್ ಕಟ್ಕೊಂಡು ಅಳ್ಬೇಕಲ್ಲಪ್ಪ ಸ್ವಾಮಿ, ನೀನ್ ಎಲ್ಲಿದೀಯ, ನಿನ್ನ ಕಟ್ಕೊಂಡು ಅಳೋ ಅಷ್ಟು ಯೋಗ್ಯತೆ ನನ್ಗಿದೆಯೋ ಇಲ್ವೋ ಗೊತ್ತಿಲ್ಲ ಸ್ವಾಮಿ, ನಾನು ಏನ್ ಮಾಡೋದು ಅಂತ ನನ್ನ ಫ್ರೆಂಡ್ ಹತ್ರ ಹೇಳ್ದೆ. ನೋಡು ಚಂದನ, ನಮ್ ಮಗನ್ಗೆ ಎಲ್ಲ ಗುರುರಾಯ ಮಾಡಿದ್ದು, ಇದಕ್ಕಿಂತ ಸಂತೋಷ ನಂಗೆ ಯಾವ್ದಿದೆ ಅಮ್ಮ, ನೋಡು ದೇವ್ರು ನಿನ್ನ ಹತ್ರ ಹೇಳಿ ಇದನ್ನ ಶೇರ್ ಮಾಡ್ಕೊಡಕ್ಕೆ ಹೇಳಿದ್ದಾರೆ, ಅದರಿಂದ ನನ್ ತುಂಬಾ ಸಂತೋಷ ಆಗುತ್ತದೆ. ನಾನು ಯಾವತ್ತೂ ನನ್ನ ಕೊನೆ ಉಸಿರು ಇರೋವರೆಗೂ ನಾನು ಗುರು ರಾಘವೇಂದ್ರನ್ಗೆ ಮಗಳಾಗಿ ಇರ್ಬೇಕು, ನನ್ನ ಮಗ ಮಗನಾಗಿರ್ಬೇಕು, ನಮ್ಮ ಮನೆಯವರು ಅಷ್ಟೇ. ಇದು ಒಂದೇ, ಇದನ್ನ ನೋಡಿದವರು ಎಲ್ಲಾರು ಯಾರು ಯಾವ ದೇವ್ರನ್ನು ಶೋಷಣೆ ಮಾಡಬೇಡಿ. ಯಾವ ದೇವ್ರನ್ನ ನಾವು ನಂಬಿರ್ತೀವೋ ಅದು ಪೂರ್ತಿ ನಂಬಿಕೆ ಇಡ್ಬೇಕು. ಅರ್ಧಂಬರ್ಧ ನಂಬಿಕೆ ಇಟ್ಬಿಟ್ಟು ದೇವ್ರೇ ನಾನು ಬಂದಿದ್ದೀನಿ, ನಂಗೊಂದು 10,000 ಸಿಗುತ್ತಾ, ಕೊಡಲ್ಲ 10,000 ಕೇಳಿದ ತಕ್ಷಣ ನಮಗ್ ದೇವ್ರು ಇಲ್ಲ ಅಂದ್ಬಿಡ್ತೀವಿ. ಯಾಕಂದ್ರೆ 10,000 ಕೊಟ್ಬಿಟ್ರಲ್ಲ, ಇನ್ ನೀನೇನಕ್ಕಪ್ಪ ಅಂತೀವಿ. ಆ 10,000ಕ್ಕೆ 10 ಸಲ ನಾವು ಕಷ್ಟ ಪಡ್ಬೇಕು. ಪಟ್ಟು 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 ಅವಾಗ್ಲೇ ದೇವ್ರು ಯೋಚನೆ ಮಾಡ್ತಾರೆ, ಇವ್ರು ನನ್ನನ್ನು ಬಿಟ್ಟು ಹೋಗ್ತಾರಾ ಹೋಗೋದಿಲ್ವಾ ಅಂತ ಯೋಚನೆ ಮಾಡ್ತಾರೆ. ಆಗ ನಮ್ಗೆ ಗೊತ್ತಾಗುತ್ತೆ, ದೇವ್ರೇ ಇಷ್ಟೊಂದ್ ಸಲ ಬಂದೆ ಬಿಡು, ನಿನ್ ಬಿಟ್ಬಿಟ್ಟು ನಾನು ಅಲ್ಲಿ ಹೋಗ್ತೀನಿ, ಇಲ್ಲ ಇಲ್ಲ ಇಲ್ಲ, ನಿನ್ನ ಬಿಟ್ಟು ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಹೋದ್ರೂ ನಿನ್ನೆ ಕಾಲು ಹಿಡಿಬೇಕು. ಯಾಕೆಂದ್ರೆ ಈ 10,000 ನೀನ್ ಕೊಡಿಸ್ಬೇಕು ಅಷ್ಟೇ, ನನಗ್ ಬೇಕು, ನೀನ್ ಏನ್ ಮಾಡ್ತೀಯ ನನಗ್ ಗೊತ್ತಿಲ್ಲ. ಹಾಗೆ ಅದಕ್ಕೆ ಜನ ಸುಮಾರು ಜನ ಏನಂತಾರೆ, ಕೆಲ್ಸ ಆಗಿಲ್ಲ, ಸುಮಾರು ನಾನು ಕಷ್ಟಪಟ್ಟಿದ್ದೀನಿ, ಕೆಲಸ ಆಗಿಲ್ಲ, ಅಡ್ವಾನ್ಸ್ ಆಗಿ ನಾನು ಪೂಜೆಗಳು ಮಾಡಿದ್ದೀನಿ, ಆದ್ರೂ ನಾನು ಬಿಡಲ್ಲ ದೇವ್ರನ್ನ. ಯಾಕೆ ಗೊತ್ತಾ, ಎಲ್ಲರೂ ಆ ಕೆಲಸ ಆದ್ಮೇಲೆ ಪೂಜೆ ಮಾಡ್ತಾರೆ, ಆದ್ರೆ ನನ್ನ ಪಾಲಿಸಿನಲ್ಲಿ ಪೂಜೆ ಕೆಲಸ ಆಗೋದಕ್ಕೆ ಮುಂಚೆನೆ ಪೂಜೆ ಮಾಡ್ತೀನಿ. ಯಾಕಂದ್ರೆ ನಾವು ಬಡವರಾದ್ರೂ ನಾನು ಹೇಳ್ತೀನಿ, ನಾನು 1 ರೂಪಾಯಿ ಕರ್ಪೂರನೇ ಕೊಡೋದು, ನನ್ನ ಕೈಲಿ ಕೊಡಕ್ಕಾಗಲ್ಲ, ನೀನ್ ಕೊಡು, ನಾನು ಹೆಂಗ್ ಮಾಡ್ತೀನಿ ಅಂತ ಹೇಳಲ್ಲ, ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ನಾನು ಹೇಳೋದು, ಶ್ರೀಮಂತರು ಕೊಡೋದು ಲಕ್ಷ ಕೊಡ್ಬೋದು, ಮಿಡ್ಲ್ ಕ್ಲಾಸ್ ಕೊಡೋದು 1 ರೂಪಾಯಿ. ಇದನ್ನ ಸ್ವೀಕಾರ ಮಾಡು, ಅದಕ್ಕೆ ಬೆಲೆ ಕೊಡೋದು ಕಮ್ಮಿ ಮಾಡು, ಬಡವ್ರನ್ನ ಕಣ್ ತೋರ್ದು ನೋಡಪ್ಪ ಸ್ವಾಮಿ ಅಂತ ಎಲ್ಲಾ ದೇವ್ರ ಹತ್ರ ಕೇಳೋದೇ ಅದೇನೆ.
ರಾಯರ ಬಗ್ಗೆ ಹೇಳೋದಾದ್ರೆ ಕಾಮಧೇನು ಕಲ್ಪವೃಕ್ಷ, ಕಲಿ ಅಗಮ್ಯ ಮಹಿಮಾ ಲೋಕರು. ಅವರ ಮಹಿಮೆಗಳು ಊಹಿಸಕ್ಕೆ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಬೇಕಾದ್ರೆ ಸಮುದ್ರದಲ್ಲಿರೋ ಮಳ್ಳನ್ ಬೇಕಾದ್ರೆ ಇಳಿಸ್ಬೋದು, ರಾಯರ ಮಹಿಮೆಗಳನ್ನ ನಾವು ಲೆಕ್ಕ ಹಾಕಕ್ಕಾಗಲ್ಲ, ಅಷ್ಟು ಅಗಮ್ಯ ಮಹಿಮರು ಅವ್ರು. ಅದಕ್ಕೆ ಹೇಳಿದಾರೆ ಸ್ತೋತ್ರದಲ್ಲೇ ಹೇಳಿದಾರೆ, ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇದರ ಅರ್ಥ ಏನು ಅಂದ್ರೆ, ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಪೂಜೆ ಮಾಡ್ತಾರೋ ಅವರನ್ನ ಸತ್ಯದ ಮತ್ತು ಧರ್ಮ ದಾರಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಕರ್ಕೊಂಡು ಹೋಗ್ತಾರೆ. ಹೇಗೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ರಥಾಯ ಚ, ರಥ ಅಂದ್ರೆ ಚಿನ್ನದ ರಥದಲ್ಲಿ ಅವರೇ ಸಾರಥಿಯಾಗಿ ನಮ್ಮನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಭಜತಾಂ ಕಲ್ಪವೃಕ್ಷಾಯ ಅಂದ್ರೆ ಯಾರು ರಾಘವೇಂದ್ರ ಸ್ವಾಮಿಗಳನ್ನ ಭಜನೆ ಮಾಡ್ತಾರೆ, ರಾಘವೇಂದ್ರ ರಾಘವೇಂದ್ರ ಅಂತ ಅವರೇ ಕಲ್ಪವೃಕ್ಷ ತರ ಅನುಗ್ರಹ ಮಾಡ್ತಾರೆ. ಕಲ್ಪವೃಕ್ಷ ಅಂದ್ರೆ ತೆಂಗಿನ ಮರ. ನಾವು ತೆಂಗಿನ ಮರನ 5 ವರ್ಷ ಪೋಷಣೆ ಮಾಡಿದ್ರೆ ಅದು ಒಂದಿನ ಫಲವನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ಅದೇ ತರ ರಾಯರಿಗೆ ನಾವು ಸೇವೆಯನ್ನ ಮಾಡಿದ್ರೆ ಒಂದು ದಿನ ರಾಯರು ನಮಗೆ ಫಲವನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ತೆಂಗಿನ ಮರದಿಂದ ಪ್ರತಿಯೊಂದು ಉಪಯೋಗ ಇದೆ ನಮಗೆ. ಕಾಯಿ, ಅದ್ರಲ್ಲಿ ಸಿಗ ಗರಿ, ಅದ್ರಲ್ಲಿ ಸಿಗ ಮೊಟ್ಟೆ, ಮತ್ತೆ ಅದನ್ನು ಸತ ಕಡಿದ್ರು ಸತ ನಮಗೆ ಅದನ್ನ ಉಪಯೋಗ ಆಗುತ್ತೆ. ಅದೇ ತರ ನಮ್ಮ ಜೀವನವನ್ನು ಸತ ರಾಘವೇಂದ್ರ ಸ್ವಾಮಿಗಳು ಅವರನ್ನ ಭಜನೆ ಮಾಡಿದ್ರೆ ಪ್ರತಿಯೊಂದು ಕಾರ್ಯಕ್ಕೆ ಉಪಯೋಗ ಆಗೋ ತರ ನಮ್ಮನ್ನ ಮಾಡ್ತಾರೆ ಅಂತ ಅರ್ಥ. ಮತ್ತೆ ನಮತಾಂ ಕಾಮಧೇನವೇ ಅಂದ್ರೆ, ನಮತಾಂ ಕಾಮಧೇನವೇ ಅಂದ್ರೆ ಯಾರು ನಮಿಸ್ತಾರೆ ರಾಘವೇಂದ್ರ ಸ್ವಾಮಿಗಳಿಗೆ ಅವರನ್ನ ಕಾಮಧೇನು ತರ ಅನುಗ್ರಹ ಮಾಡ್ತಾರೆ. ಕಾಮಧೇನು ಅಂದ್ರೆ ಕಾಮಧೇನು ಹಸು, ಅದಕ್ಕೆ ಹಸುಗೆ ಒಂದು ಹಗ್ಗವನ್ನ ಹಾಕಿ ನಾವು ಎಲ್ಲಿ ಕರ್ಕೊಂಡು ಹೋಗ್ತೀವೋ ಅದು ಅಲ್ಲಿಗೆ ಬರುತ್ತೆ. ರಾಘವೇಂದ್ರ ಸ್ವಾಮಿಗಳಿಗೂ ಅಷ್ಟೇ ಭಕ್ತಿ ಎಂಬ ಹಗ್ಗವನ್ನ ಕಟ್ಟಿದ್ರೆ ನಾವು ಎಲ್ಲಿಗೆ ಕರೆದ್ರೆ ಅಲ್ಲಿಗೆ ಬರ್ತಾರೆ ರಾಘವೇಂದ್ರ ಸ್ವಾಮಿಗಳು. ಹಸು ಹೇಗೆ ಅಂದ್ರೆ ವಿಷದ ಹುಲ್ಲನ್ನ ತಿಂದು ಸಿಹಿ ಹಾಲು ಎಂಬ ಅಮೃತವನ್ನು ಕೊಡುತ್ತೆ. ರಾಘವೇಂದ್ರ ಸ್ವಾಮಿಗಳು ಅಷ್ಟೇ ವಿಷ ಎಂಬ ನಮ್ಮ ಕಷ್ಟಗಳನ್ನು ತಾವು ಸ್ವೀಕಾರ ಮಾಡಿ ಅವರು ಮಾಡಿರೋ ಪುಣ್ಯವನ್ನು ಹಾಲು ಎಂಬ ಅಮೃತದಲ್ಲಿ ನಮಗೆ ಎರೆದು ಕೊಡ್ತಾರೆ. ರಾಯರ ಪವಾಡ ಅಂದ್ರೆ ಇವತ್ತು ಬದುಕಿರೋದ್ರಿಂದ ಅವರೇ ಕಾರಣ. ನಾನು ಯಾಕೆ ಅಂದ್ರೆ ನಾನು ಒಂದು 4 ವರ್ಷದ ಹಿಂದ್ಗಡೆ ಒಂದು ಬಿಸ್ನೆಸ್ ಮಾಡಿದ್ದೆ, ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡಿದ್ದೆ. ಆ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಆಯ್ತು. ನಾನು ಒಂದು ದಿನಕ್ಕೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಹೋದನು, ಅದೇ ರಾಯರು 8 ತಿಂಗಳು ನನಗೆ ಬಿಡ್ಲಿಲ್ಲ ಅಲ್ಲಿ. ಇವತ್ತು ನಾಳೆ ಅನ್ಕಂತ ರಾಯರ ಸೇವೆನೇ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಏನಕ್ಕೆ ಸೇವೆ ಮಾಡ್ತಾ ಇದೀನಿ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಡೈಲಿ ರಾಯರ ಹತ್ರ ಜಗಳಾಡ್ತಾ ಇದ್ದೆ ನಾನು. ಬೃಂದಾವನ ಮುಂದೆ ನಿಂತು ರಾಯರ ಹತ್ರ ಜಗಳಾಡ್ತಾ ಇದ್ದೆ. ಇದ್ರ ಕರ್ಕೊಂಬಂದು ಇಲ್ಲಿ ಕೂರಿಸ್ಕೊಂಡಿರಾ, ನಾನು 15 ಲಕ್ಷ ಬಿಸ್ನೆಸ್ ಮಾಡಿನ, ಅಲ್ಲಿ ಏನಾಗ್ತಾ ಇದೆ, ಅದು ಹಾಳಾಗ್ತಾ ಇದೆ, ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದು ದಿನ ರಾಯರ ಕನ್ಸಲ್ಲಿ ಬಂದು ನನಗೆ ಹೇಳಿದ್ರು, ನಿನ್ನ ಸೇವೆ ಮುಗೀತು, ನಾಳೆ ನೀನು ಬೆಂಗಳೂರಿಗೆ ಹೋಗು ಅಂತ. ನಾನು ಹೋಗ್ಲಿಲ್ಲ. ರಾಯರ ಹತ್ರ ಜಗಳ ಆಡ್ಕಂತಾನೆ 15 ದಿವಸ 20 ದಿವಸ ಅಲ್ಲೇ ಕೂತೆ. ಆಗ ಮನೆಯಿಂದ ಫೋನ್ ಬಂತು. ನಾನು ಅಲ್ಲಿ ಮುಂಟ ಮಂತ್ರಾಲಯದಲ್ಲಿ ನಿಂತು ಮನೆಯಲ್ಲೂ ಗೊತ್ತಿಲ್ಲ 8 ತಿಂಗಳಿಂದ. ಫೋನ್ ಬಂತು, ನೀನ್ ನಾಳೆ ಎಲ್ಲೇ ಇದ್ರು ಮನೆಗೆ ಬರಬೇಕು, ಬಂದು ಮತ್ತೆ ಹೋಗುವಂತ ಫೋನ್ ಬಂತು. ಸರಿ ಅಂತ ನಾನು ಬಂದೆ ಮನೆಗೆ. ನಾನು ಬಂದು ಒಂದು 11 ಗಂಟೆಯಲ್ಲಿ ಯಾರೋ ಒಬ್ರು ಗೊತ್ತಿಲ್ಲದೆ ಅಂತ ಪರ್ಸನ್ ನಮ್ಮ ಮನೆಗೆ ಬಂದ್ರು.
ಬಂದು ನನ್ನ ಮುಂದೆ ಕೂತ್ರು. ಕೂತು ನೀನ್ ಇಷ್ಟು ದಿವಸ ಮಂತ್ರಾಲಯದಲ್ಲಿ ಇದ್ದೆ ಅಲ್ಲ ಅಂದ್ಬಿಟ್ರು. ನನಗೆ ಆಶ್ಚರ್ಯ ಆಯ್ತು, ಯಾರೋ ಗೊತ್ತಿಲ್ಲದಂತ ವ್ಯಕ್ತಿ ನನಗೆ ಆ ಥರ ಹೇಳಿದ್ರಲ್ಲ ಅಂತೇಳಿ. ಆಗ ಹೌದು, ನಿಮಗೆಲ್ಲ ಹೆಂಗ್ ಗೊತ್ತಾಯ್ತು ಅಂದ್ರು. ನನಗೆಲ್ಲ ಗೊತ್ತಾಯ್ತು, ನಾನು ರಾಯರೇ ಕಳ್ಸಿರೋದು. ಯಾಕೆ ಅಂದ್ರೆ ನೀನ್ ಅಲ್ಲಿ ಮಂತ್ರಾಲಯದಲ್ಲಿ ಇದ್ದಲ್ಲ, ರಾಯರು ಸೂಚನೆ ಕೊಟ್ರು ನಿನ್ ಕನ್ಸಲ್ಲಿ ಬಂದಿಲ್ಲಲ್ಲ, ಅದಕ್ಕೆ ನನ್ನನ್ನ ಹೇಳಿ ಕಳ್ಸಿದಾರೆ ಇಲ್ಲಿ ನಿಮ್ಮನೆಗೆ. ನೀನ್ ಇಷ್ಟ ದಿನ ಮಾಡಿದ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆಯಾ ಅಂತಾನು ಗೊತ್ತು, ಏನಕ್ಕೆ ಲಾಸ್ ಆಗಿದೆಯಾ ಅಂತ ನಾನು ರಾಯರ ಹತ್ರ ಕೇಳ್ತಾ ಇದ್ದೆ. ನಾನು ಏನಕ್ಕೆ ಇಲ್ಲಿ ಇಟ್ಕೊಂಡಿರ, ನನಗೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತೇಳಿ. ಆಗ ಅವ್ರು ಹೇಳಿದ್ರು, ನೀನ್ ಕೇಳಿದ ಪ್ರಶ್ನೆಗಳಿಗೆಲ್ಲ ರಾಯರು ನನಗೆ ಉತ್ತರ ಕೊಡಿಸ್ತಿದ್ದಾರೆ, ನಾನು ಹೇಳ್ತೀನಿ ಕೇಳು. ಏನಕ್ಕೆ ಅಂದ್ರೆ ನೀನ್ ಅಲ್ಲಿ 8 ತಿಂಗಳು ನೀನ್ ಇದ್ದಿದ್ದಲ್ಲ, ರಾಯರು ನಿನ್ನ ಇಡ್ಸ್ಕೊಂಡಿದ್ದು. ಏನಕ್ಕೆ ಅಂದ್ರೆ ನೀನು ಬಿಸ್ನೆಸ್ ಮಾಡಿದ್ರಲ್ಲಿ ನೀನ್ ಕೊಲೆ ಆಗ್ಬೇಕಾಗಿತ್ತು, ಅಂದ್ರೆ ನಿನ್ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೊಲೆ ಆಗ್ಬೇಕಾಗಿತ್ತು. ಆ ಜೀವ ಅದನ್ನ ರಕ್ಷಣೆ ಮಾಡಕ್ಕೆ, ಆ ಕರ್ಮದಿಂದ ನಿನ್ನ ಕಾಪಾಡಕ್ಕೆ ರಾಯರು 8 ತಿಂಗಳು ಮಂತ್ರಾಲಯದಲ್ಲಿ ಇಟ್ಕೊಂಡು ನಿನ್ನ ಕರ್ಮಗಳನ್ನ ಕಳೆದು ನಿನ್ನ ವಾಪಸ್ ಕಳ್ಸಿದಾರೆ ಇಲ್ಲಿಗೆ. ಇವತ್ತಿನ ಹೊಸ ಜೀವನ ಅಂತ ಹೇಳಿ ಕಳ್ಸಿದ್ರು. ಆ ಮತ್ತೆ ರಾಯರು ಕೊಟ್ಟ ನನಗೆ ಪರಮಾತ್ಮ ಕೊಟ್ಟಂತ ದೊಡ್ಡ ಗಿಫ್ಟ್ ಅಂದ್ರೆ ರಾಯರು. ರಾಯರು ಕೊಟ್ಟ ದೊಡ್ಡ ಗಿಫ್ಟ್ ಅಂದ್ರೆ ಆಂಜನೇಯ ಸ್ವಾಮಿ. ಯಾಕೆ ಅಂದ್ರೆ ನಮ್ಮ ಊರಿನಲ್ಲಿ, ನಮ್ಮ ತಾತನ ಜಮೀನಿನಲ್ಲಿ ಒಂದು ರಾಯರಿಗೆ ಸೂಚನೆ ಕೊಟ್ಟು, ಅಂದ್ರೆ ಅವ್ರ ಮುಖಾಂತರ ಸೂಚನೆ ಕೊಟ್ಟಿದ್ರು, ಯಾರನ್ನ ಕಳ್ಸಿದ್ರಲ್ಲ ಅಪರಿಚಿತ ವ್ಯಕ್ತಿಯನ್ನು, ಅವರೇ ಹೇಳಿದ್ದು ನಿಮ್ಮ ಹೊಲದಲ್ಲಿ ಹೋಗಿ ಸೇವೆ ಮಾಡು, ನಿನಗೆ ಅಲ್ಲಿ ರಾಯರು ಹೇಳ್ತಾ ಇದಾರೆ, ಇದು ನಾನು ಹೇಳ್ತಾ ಇರಲ್ಲ ಮಾತಲ್ಲ, ಹೊಲದಲ್ಲಿ ಒಂದು ಕಲ್ಲಿದೆ, ಆ ಕಲ್ಲಲ್ಲಿ ಆಂಜನೇಯನಿಗೆ ದರ್ಶನ ಕೊಡ್ತಾನೆ. ಏನಕ್ಕೆ ಅಂದ್ರೆ ನೀನ್ 8 ತಿಂಗಳು ರಾಯರ ಸೇವೆಯನ್ನ ಮಾಡಿದ್ದಕ್ಕೆ ಪರಮಾತ್ಮ ನೀನ್ ದರ್ಶನ ಕೊಡ್ತಾನೆ ಅಂತ ಹೇಳಿ ಕಳ್ಸಿದ್ದು. ಅದೇ ತರ 11 ದಿನ ಸೇವೆಯನ್ನ ಮಾಡಿದೆ. 3ನೇ ದಿನ ಈ ಮಧ್ಯಾಹ್ನ ಕಲ್ಲಿನಲ್ಲಿ ಆಂಜನೇಯ ದರ್ಶನ ಕೊಟ್ಟ. ಇದು ರಾಯರ ಪವಾಡ. ಏನಕ್ಕೆ ಅಂದ್ರೆ ಒಬ್ರು ರಾಯರ ಪವಾಡದಲ್ಲೇ ಇದೆ, ಮುಸಾಬ್ ಖಾನ್ ಅಂತ ಅಂದ್ರೆ ಒಂದು ಎಲ್ಲ ಹೊರಗಡೆ ಹೋಗಿರ್ತಾರೆ. ಆಗ ರಾಯರು ಒಬ್ಬ ರಾಜನ ಮಗ ಸತ್ತೋಗಿರ್ತಾನೆ. ಅದೇ ರಾಯರಿಗೆ ಗೊತ್ತು ಅವನು ಸತ್ತೋಗಿರಲ್ಲ, ಅವ್ನು ಸಾಧನೆ ಮಾಡಕ್ಕೆ ಇನ್ನೂ ಅವನಿಗೆ ಸಾಧನೆ ಮಾಡಕ್ಕೆ ಯೋಗ ಯೋಗ್ಯತೆ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ ರಾಯರಿಗೆ. ಆಗ ಸತ್ತಂತ ವ್ಯಕ್ತಿಯನ್ನ ರಾಯರು ಅಲ್ಲಿ ಹೋಗಿ ಆ ರಾಜರನ್ನ ಕಳ್ಸಿ, ನಿನ್ ಮಗ ಸತ್ತಿಲ್ಲ ಇಲ್ಲಿ, ನಿನ್ ಮಗ ಸಾಧನೆ ಮಾಡೋ ಶರೀರ ಇದು, ಇನ್ನು ಬದುಕ್ಬೇಕು, ಇನ್ನು ಸಾಧನೆ ಮಾಡ್ಬೇಕು ಅಂತೇಳಿ ಅದಕ್ಕೆ ಪರಮಾತ್ಮನಲ್ಲಿ ಆಂಜನೇಯನಲ್ಲಿ ಬೇಡಿ ಅವ್ರ ಮರುಜೀವನವನ್ನ ಹೇಗ್ ಕೊಡ್ತಾರೋ ನನ್ನ ಜೀವನದಲ್ಲಿ ಅದೇ ತರ ಆಗಿದ್ದು ರಾಯರ ಪವಾಡ. ಸಾಧನೆ ಮಾಡೋ ಶರೀರ ಇದು, ಸಾಯಬಾರ್ದು ಅಂತೇಳಿ ಮತ್ತೆ ಮರುಜನ್ಮವನ್ನ ಕೊಟ್ಟು ಇವತ್ತು ರಾಯರು ನನ್ನ ನಿಲ್ಲಿಸಿದ್ದಾರೆ. ಅಂದ್ರೆ ನನಗೆ ಸ್ಪಷ್ಟವಾಗಿ ರಾಯರು ಸೂಚನೆ ಕೊಟ್ಟಾರೆ, ನೀನ್ ಏನು ಕಳ್ಕೊಂಡು ಅದನ್ನ 10ರಷ್ಟು ನಿನಗೆ ಕೊಡ್ತೀನಿ, ಸಮಯ ಬಂದಾಗ 10ರಷ್ಟು ಕೊಡ್ತೀನಿ, ವೆಯ್ಟ್ ಮಾಡು ಅಂತೇಳಿ ನನಗೆ ಅನುಗ್ರಹ ಮಾಡಿದ್ದಾರೆ ಸರ್ ರಾಯರು.